Everyone? ಅಂದರೆ 100 ದಿನಗಳ ಓದುವ ಅಭಿಯಾನದ ಇದು 8ನೇ ವಾರ. ಎಷ್ಟನೇ ವಾರ? ಈ 8ನೇ ವಾರದ ಚಟುವಟಿಕೆ ಬಂದ್ಬಿಟ್ಟು ರಂಗ ಪರಿಕರಗಳ ಸಂಗ್ರಹ. ರಂಗ ಪರಿಕರಗಳ ಸಂಗ್ರಹ. ರಂಗ ಪರಿಕರಗಳ ಅಂತಂದ್ರಲ್ಲಿ ಪುರಾಣಗಳ ಅಥವಾ ಈ ರಾಮಾಯಣ ಮತ್ತು ಮಹಾಭಾರತ ಕಾಲಗಳಲ್ಲಿ ಯುದ್ಧಗಳಲ್ಲಿ ಬಳಸ್ತಕ್ಕಂಥ ವಸ್ತುಗಳನ್ನ ನಾವು ಇಲ್ಲಿ ಏನ್ ಮಾಡ್ತೀವಿ? ನಾಟಕಗಳಲ್ಲಿ ಬಳಸ್ತೀವಿ, ಹೌದಲ್ಲ? ದೊಡ್ಡ ದೊಡ್ಡ ನಾಟಕಗಳಲ್ಲಿ ರಕ್ತರಾತ್ರಿ, ಇವತ್ತು ರಾಮಾಯಣ ಮಹಾಭಾರತ ನಾಟಕ ಬಂದ ನಾಟಕಗಳಲ್ಲಿ ಏನ್ ಮಾಡ್ತೀವಿ? ಇಂತಹ ಕೆಲವೊಂದು ಪರಿಕರಗಳನ್ನ ನಾವು ಬಳಸ್ತೀವಿ. ಅವಕ್ಕೆ ನಾವೇನ್ತೀವಿ? ರಂಗ ಪರಿಕರ. ಅಂದ್ರೆ ನಾಟಕಗಳಲ್ಲಿ ರಂಗಭೂಮಿಯಲ್ಲಿ ಬಳಸ್ತಕ್ಕಂಥ ವಸ್ತುಗಳನ್ನ ನಾವೇಂತ ಕರಿತೀವಿ? ರಂಗ ಪರಿಕರಗಳಂತ ಕರಿತೀವಿ. ಉದಾಹರಣೆಗೆ ಗದೆ, ಕತ್ತಿ, ಬಿಲ್ಲು ಬಾಣ, ಗುರಾಣಿ, ಕಿರೀಟ, ತ್ರಿಶೂಲ, ನಡಪಟ್ಟಿ, ತೋಳಬಂದಿ, ನಗಾರಿ. ಇವೆಲ್ಲ ಏನಿವು ನಾಟಕಗಳಲ್ಲಿ ಬಳಸ್ತಕ್ಕಂಥ ಕೆಲವೊಂದು ವಸ್ತುಗಳು. ಇವುಗಳನ್ನ ನಾವೇನ್ ಕರಿತೀವಿ? ಪರಿಕರಗಳು ಅಥವಾ ವಸ್ತುಗಳನ್ನ ಏನ್ ಕರಿತೀವಿ? ಈ ಪರಿಕರಗಳನ್ನು ಬಳಸಿ ನಾವೇನ್ ಮಾಡ್ತೀವಿ? ರಾಮಾಯಣ ಮಹಾಭಾರತ ಏನ್ ಕಥೆ ನಡೆದ್ವ ಅದು ಕಣ್ಣು ಮುಂದೆ ಕಾಣ್ತಕ್ಕಂಥ ಒಂದು ದೃಶ್ಯವನ್ನ ನಾಟಕಗಳಲ್ಲಿ ಅಥವಾ ರಂಗಮಂದಿರಗಳಲ್ಲಿ ನಮಗೆ ಪ್ರದರ್ಶನ ಮಾಡಿ, ರಾಣಿ ಹೆಂಗ್ ಕಿರೀಟ ಹಾಕ್ಯಂದ, ರಾಜ ಹೆಂಗ್ ಕಿರೀಟ ಹಾಕ್ಯಂತದ, ಬಿಲ್ಲು ಬಾಣ ಯಾರು ಯುದ್ಧ ಮಾಡಕ ಬಳಸ್ತಿದ್ರು, ಬಚ್ಚಿ, ಕತ್ತಿ, ಗದಿ, ಗದಿಗಳು ಯಾರ ಕೈ, ಗದಿ ಯಾರ ಕೈಗಿತ್ತು? ಭೀಮನ್ ಕೈಯಾಗ. ಗದಿ ಯಾರ ಕೈಯಾಗ? ಭೀಮ. ಬಿಲ್ಲು ಬಾಣ ಎಲ್ಲ ರಾಮ, ಅದರ ಧರ್ಮರಾಯ, ಅರ್ಜುನ ಅವ್ರ ಕೈ. ಕಿರೀಟವೆಲ್ಲ ರಾಜ ರಾಣಿಯರೆಲ್ಲ ಕಿರೀಟ, ತೋಳಬಂದಿ ನಡುಪಟ್ಟಿ ಎಲ್ಲ ರಾಣಿಯರ ಹಾಕ್ಯಂತಿದ್ರು, ಹೌದಲ್ಲ? ಈ ರೀತಿಯಾಗಿ ನಾವು ಬಳಸ್ತಕ್ಕಂಥ ವಸ್ತುಗಳು, ಅವಾಗಿನ ಕಾಲದಲ್ಲಿ ಬಳಸ್ತಕ್ಕಂಥ ವಸ್ತುಗಳು ನಾವು ಮಾಡಿದ್ವಿ. ಈಗ ನಾಟಕಗಳಲ್ಲಿ, ಯುದ್ಧಗಳಲ್ಲಿ ಅಥವಾ ರಾಮಾಯಣ ಮಹಾಭಾರತದ ಕಾಲದಲ್ಲಿ ಬಳಸ್ತಕ್ಕಂಥ ವಸ್ತುಗಳು ನಾವು ಈಗ ನಾಟಕಗಳಲ್ಲಿ ಬಳಸ್ತಕ್ಕಂಥ ವಸ್ತುಗಳನ್ನ ನಾವು ನೋಡ್ತೀವಿ. ಅವೇ ನಾವು ರಂಗಪರಿಗಳು ಅಂತ ಕರಿತೀವಿ. ಆ ರಂಗಪರಿಗಳನ್ನ ನೀವೆಲ್ಲ ಮಾಡ್ಕೊಂಡ್ ಬಂದಿರೋದಲ್ಲ? ಓಕೆ, ಅದ್ರ ಬಗ್ಗೆ ನಿಮ್ಗೆ ಐಡಿಯಾ ಬಂತಿಲ್ಲ ಈಗ?
Yes, sir.
ರಂಗಪರಿಕರಗಳಂದ್ರೆ ನಾವು ಎಲ್ಲಿ ಬಳಸ್ತಿದ್ರು, ಮುಂಚೆ ಯಾರು ಬಳಸ್ತಿದ್ರು, ಈಗ ಹೆಂಗ್ ಮಾಡಿ ಬಳಸ್ತಾ ಇದ್ವಿ, ಅವುಗಳನ್ನ ನಾವು ಮರಿಬಾರ್ದು. ಈಗಿನ ಪೀಳಿಗೆ, ಹಿಂದಿನ ಪೀಳಿಗೆ ಅಲ್ಲ, ಈಗಿನ ಪೀಳಿಗೆ ಅಥವಾ ಮುಂದಿನ ಪೀಳಿಗೆ ಮರಿಬಾರ್ದು ಅಂತಂದೇಳಿ ಆ ಪರಿಕರಗಳನ್ನ ನಾವೇನ್ ಮಾಡ್ತೀವಿ? ನಾಟಕಗಳಲ್ಲಿ ಬಳಸಿ ಈ ರೀತಿಯಾಗಿ ಬಳಸ್ತಿದ್ರು ಯುದ್ಧಗಳಲ್ಲಿ ಮತ್ತು ಮಂಥನಗಳನ್ನು ಬಳಸ್ತಿದ್ರು ಅಂತ ಹೇಳಿ ನಾವು ಇವುಗಳನ್ನ ನಾವು ಹಂಗ ಬಳಸ್ಕೊಂತ ಹೋಗ್ತಾ ಇದೀವಿ. ಅವುಗಳನ್ನ ನಾವು ನಾಶ ಮಾಡ್ಬಾರ್ದು, ಅವನ್ನ ಒಟ್ಟು ಹಾಳು ಮಾಡಬಾರ್ದು, ಒಟ್ಟು ನಾವು ಮರಿಬಾರ್ದು ಅನ್ನೋ ಉದ್ದೇಶಕ್ಕೆ ಈ ರಂಗಪರಿಗಳನ್ನ ನಾವು ನಾಟಕಗಳಲ್ಲಿ ಬಳಸ್ತಾರೆ ಅಂತ ಹೇಳ್ತಾ, ನೀವು ತಂದಿರ್ತಕ್ಕಂಥ ರಂಗಪರಿಗಳು ಒಬ್ಬೊಬ್ರು ಒಬ್ಬೊಬ್ರು ಬಂದು ತೋರಿಸಿ. ಕ್ಲೋಸ್ ಮಾಡಪ್ಪ. ಚಲೋಡಿಯಪ್ಪ. ಅಜ್ಜಯ್ಯವರು ಭೀಮ ಅಂದ್ರ ಮಹಾಭಾರತದಲ್ಲಿ ಬರ್ತಕ್ಕಂಥ ಭೀಮ, ಭೀಮ ಬರ್ತಕ್ಕಂಥ ಗದಿ. ಮತ್ತು ಇನ್ನೊಬ್ರು ಯಾರು? ದುರ್ಯೋಧನ. ದುರ್ಯೋಧನ ಕೂಡ ಅರ್ಜುನವನ್ನ ಗದಿಯನ್ನ ಬಳಸ್ತಿದ್ದ.
ನಿಮ್ಮ ಚಮಡಿಯ ನೀಟಾಗ ನಿಮ್ಮ ಸಹಪಾಠಿಯಾಗಿರ್ತಕ್ಕಂಥ ಅಜ್ಜಯ್ಯನವರು ಗದಿಯನ್ನ ರೆಡಿ ಮಾಡ್ಕೊಂಡ್ ಬಂದಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆಯನ್ನ ಮುಖಾಂತರ. ಈ ಗದಿಯನ್ನ ಬಳಸ್ತಿರ್ತಕ್ಕಂಥ ಯಾರು ಅಂದ್ರ ಮಹಾಭಾರತದಲ್ಲಿ ಅರ್ಜುನ ಬಳಸ್ತ ಯಾರು? ಭೀಮ. ಯಾರು? ಭೀಮ. ಅದ್ರ ವಿರೋಧಿ ಯಾರು? ದುರ್ಯೋಧನ. ದುರ್ಯೋಧನ ಮತ್ತು ಭೀಮ ಗದಿಯನ್ನ ಬಳಸ್ತಿದ್ರು. ಜೊತೆಗೆ ನಮ್ಮ ಬಜರಂಗ ಬಲಿ ಯಾರು? ಹನುಮಂತ. ಹನುಮಂತನು ಕೂಡ ಗದಿಯನ್ನ ಬಳಸ್ತಿದ್ದ ಬಳಸ್ತಿದ್ದ ಅಂತ ಹೇಳ್ತಾ, ಆ ಒಂದು ರಂಗ ಪರಿವನ್ನು ಇವತ್ತು ಮಾಡ್ಕೊಂಡ್ ಬಂದಿರ್ತಕ್ಕಂಥ ಅಜ್ಜಯ್ಯನವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋಣ. Okay, next start ಮಾಡೋಣ.
ಈಗ ಚಲೋ ಮಾಡಿ ಸರ್.
ಮಹಮ್ಮದ್ ರಿಜ್ವಾನ್ ಮತ್ತು ಭರತ್ ಅವರು ಕತ್ತಿ ಮತ್ತು ಗುರಣಿಯನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರಿಗೂ ಕೂಡ ಚಪ್ಪಾಳೆ ಮುಖಾಂತರ ಅಭಿನಂದನೆ. ಓಕೆ ಓಕೆ ಎಲ್ಲಿ ಬರ್ತದೆ? ಯುದ್ಧಗಳು. ಎಲ್ಲಿ ಬರ್ತದ್ರೆ? ಯುದ್ಧಗಳಲ್ಲಿ. ರಾಮಾಯಣ, ಮಹಾಭಾರತ ಅನೇಕ ಯುದ್ಧಗಳು ನಡೆದವಲ್ಲ, ಆ ಯುದ್ಧಗಳಲ್ಲಿ ಕತ್ತಿಯನ್ನ ನಮ್ಮ ರಕ್ಷಣೆಗಾಗಿ ಮತ್ತು ವಿರೋಧಿಗಳನ್ನ ನಾವು ಸೋಲ್ಸಕ್ಕೋಸ್ಕರ ಕತ್ತಿಯನ್ನ ಬಳಸೋದ್ರ ಜೊತೆಗೆ ವಿರೋಧಿ ಅಂದ್ರೆ ನಮಗೆ ಕೈಗೆ ಅಂದ್ರೆ ವಿರೋಧಿ ಕೈಗೆ ಅಂದ್ರೆ ನಮ್ಗೆ ಕತ್ತಿ ಹಾಕಕ್ ಬಂದಾಗ ಏನ್ ಮಾಡ್ತಾರೆ? ಈ ಗುರಣಿನ ಅಡ್ಡಿದಾಗ ಆ ಗುರಣಿ ಕತ್ತಿ ಬಿಡ್ತಿತ್ತು, ಕತ್ತಿ ಮುರಿದೋಗ್ತು, ಅಷ್ಟು ಸ್ಟ್ರಾಂಗ್ ಇರ್ತಿತ್ತು. ಹಂಗಾಗಿ ಅವರು ಏನ್ ಬಳಸ್ತಾರೆ? ಗುರಣಿ ಮತ್ತು ಕತ್ತಿಯನ್ನ ಬಳಸ್ತಾರೆ. ಅಭಿನಂದನೆಗಳನ್ನ ತಿಳಿಸ್ತಾರೆ. Next, ಬಿಲ್ಲು ಬಾಣ. ಮುಂದೆ ಬಾರ ಕಾಂತಿ ಇತ್ತ ಬಾರ. ನೋಡಿ, ಈಗ ನಿಮ್ಮ ಸಹಪಾಠಿಗಳಾಗಿರ್ತಕ್ಕಂಥ ಯುವರಾಜ, ಯಶೋಧ, ಮೋಹನ್ ಕುಮಾರ, ಮನೋಜ ಮತ್ತು ಶಿವರಾಜ್ ಅವರು ಬಿಲ್ಲು ಮತ್ತು ಬಾಣಗಳನ್ನ, ಅಂದ್ರೆ ರಂಗ ಪರಿಕರಗಳನ್ನ ಅವರು ರೆಡಿ ಮಾಡ್ಕೊಂಡ್ ಬಂದಿದ್ರು. ಅವ್ರಿಗೂ ಕೂಡ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಚಪ್ಪಾಳೆ ಮುಖಾಂತರ ತಿಳಿಸ್ತಾರೆ. Okay, thank you. ನೋಡಿ, ಈ ಬಿಲ್ಲು ಮತ್ತು ಬಾಣಗಳನ್ನ ಹಿಂದಿನ ಕಾಲದಲ್ಲಿ ಅಂದ್ರೆ ಯಾವುದೇ ಒಂದು ವ್ಯಕ್ತಿ ಗುರಿ ಹೊಡಿಬೇಕಂದ್ರ ಬಿಲ್ಲು ಬಾಣಗಳನ್ನ ಬಳಸ್ತಿದ್ರು. ಅಂದ್ರೆ ರಾಮಾಯಣ ಮತ್ತು ಮಹಾಭಾರತದ ಕಾಲ ನೋಡ್ರಿ, ಸಿನಿಮಾ ನೋಡಿರ? ಭಕ್ತ ಪ್ರಹ್ಲಾದನ ಪಿಕ್ಚರ್ ನೋಡಿರ? ಬಬ್ರುವಾಹನ ಪಿಕ್ಚರ್ ನೋಡಿರ? ಬಬ್ರುವಾಹನ ಪಿಕ್ಚರ್ನಾಗ ಅರ್ಜುನ ಮತ್ತು ಬಬ್ರುವಾಹನ ಒಂದೊಂದು ರಥದ ಮೇಲೆ ಕುಂತು ಇವ್ರೊಂದ್ಸಲ ಬಿಲ್ ಬಿಡ್ತಾರ, ಅವ್ರೊಂದ್ಸಲ ಬಿಲ್ ಬಿಡ್ತಾರ. ಎರಡು ಬಿಲ್ ಫಸ್ಟ್ ಪೈಪೋಟಿ ನಡೀತದೆ. ಫಸ್ಟ್ ಬಿಲ್ಲಿ ಮುಖಾಂತರ ಪೈಪೋಟಿ ಮಾಡ್ತಾರ. ಯಾವ ಬಿಲ್ ಸೋತತ ಅವಾಗ ಇವ್ರು ಈ ಬಿಲ್ ಮತ್ತೊಂದು ಬಿಲ್ ಬಿಡ. ಅಂದ್ರೆ ಇಲ್ಲಿ ಬಿಲ್ಲು ಮತ್ತು ಬಾಣಗಳ ಮುಖಾಂತರ ಬಾಣವನ್ನ ಬಿಟ್ಟಾಗ ಆ ಬಾಣ ಯಾರಿಗೆ ಗೊತ್ತಾಗ್ತದೋ ಅವ್ರ ಬಾಣ ಇವ್ರ ಬಾಣ ಎರಡು ಜಂಟಿಯಾಗಿ ಯುದ್ಧ ಮಾಡ್ತಾವ. ಈ ರೀತಿಯಾಗಿ ಆ ಹಿಂದಿನ ಕಾಲದ ರಾಮಾಯಣ ಮತ್ತು ಮಹಾಭಾರತದ ಕಾಲದಲ್ಲಿ ಬಿಲ್ಲು ಮತ್ತು ಬಾಣಗಳನ್ನ ಬಳಸಿ ಯುದ್ಧಗಳನ್ನ ಮಾಡ್ತಿದ್ರು. ಉದಾಹರಣೆ ತೋರಿಸ್ರಿ. ಹಿಂಗ ಹಿಂಗ್ ಹಿಡಿದ್ರೆಲ್ಲ ಬೇಷಾಗ ಚಾಚ ಕೈ ಮುಂದಕ್ಕೆ. ಹಾ, ಹಿಂಗೆ ಹೇಳಿ ಹೊಡೀರಿ. ಓಕೆನಾ? ಓಕೆ. ಈಗ ಹೊಡಿ. ಲಾವಣ್ಯ ಮತ್ತು ದೀಕ್ಷಾರವರು ಕಿರೀಟಗಳನ್ನ ಮಾಡ್ಕೊಂಡ್ ಬಂದಿದ್ರು. ಅವ್ರಿಗೂ ಕೂಡ ಧನ್ಯವಾದಗಳು. ಇವ್ರು ರಂಗಪರಿಗಳು. ನೋಡ, ಹಿಂದಿನ ಕಾಲ ರಾಜಮಂತ್ರಗಳಲ್ಲಿ ರಾಜ ಮತ್ತು ರಾಣಿಯರು ಕಿರೀಟಗಳನ್ನ ಧರಿಸ್ತಿದ್ರು. ಇದು ರಾಣಿ ಕಿರೀಟ, ಅದು ರಾಜನ್ ಕಿರೀಟ. ಈ ರೀತಿಯಾಗಿ ರಾಜ ಮತ್ತು ಕ್ವೀನ್ ಮತ್ತು ಕಿಂಗ್ ಬಳಸ್ತಕ್ಕಂತ ವಸ್ತುಗಳು ಕಿರೀಟಗಳು. ಅಂದ್ರೆ ತಲೆಯ ಮೇಲೆ ಹಾಕ್ತಕ್ಕಂತ ಬಂಗಾರದ ಕಿರೀಟಗಳು ಅವಾಗಿನ ಕಾಲದಾಗ. ಅವುಗಳನ್ನ ಏನ್ ಮಾಡ್ತಿದ್ರು ಈ ನಾಟಕಗಳಲ್ಲಿ? ಅಂದ್ರ ಹಿಂದಿನ ಕಾಲದಲ್ಲಿ ಈ ರೀತಿ ಬಳಸ್ತಿದ್ರಂತೆ. ನಾಟಕಗಳಲ್ಲಿ ಕೆಲವು ಡಿಸೈನ್ ಮಾಡಿ ಕಿರೀಟಗಳನ್ನ ಬಳಸಿ ಒಂದು ಅಭಿನಯದ ಮುಖಾಂತರ ಆ ರಂಗಪರಿಗಳನ್ನು ನಮಗೆ ಪ್ರದರ್ಶನ ಮಾಡ್ತಿದ್ರು. ಇವ್ರಿಗೂ ಕೂಡ ಚಪ್ಪಾಳೆ, ಜೋರಾದ ಚಪ್ಪಾಳೆ. ಎಲ್ಲರೂ ಬರೀ ಎಲ್ಲ.
ಹಿಡ್ಕೊಳ, ಎಲ್ಲಿ ನೋಡ್ತೀವಿ? ಕೊಡಕತ್ತೈತಿಲ್ಲ ಸೆಕೆಂಡ್. ಎಲ್ಲರ ಮುಖ ಇಡಿ. ಬೋರ್ಡ್ ಇತ್ತಲ್ಲ, ಸಾಕು. ಮೆಲ್ಲಕ್ಕ ಕ್ಲೋಸ್ ಮಾಡಿ.